ಗಮನಿಸಿದಾಗೆ ಅವರು ಜನಪರವಾದಂಥ ಕೆಲಸ ಮಾಡ್ತಾ ಇರೋಂಥ ಅಧಿಕಾರಿ. ಪರ್ಟಿಕ್ಯುಲರ್ಲಿ PTCL ಕೇಸುಗಳನ್ನು ಭಾಳ ಇವ್ರ ಪರವಾಗಿ, ದಲಿತರ ಪರವಾಗಿ ಅವ್ರು ಮಾಡಿದ್ದಾರೆ ಆ ಅಧಿಕಾರಿ. ಗೊತ್ತೇ ಇದೆ, ಚನ್ನಿಗರಾಯಪುರದ ಇಡೀ ಪ್ರಕರಣ ನನಗಿಂತ ಮಾಧ್ಯಮ ಮಿತ್ರರಾದ ತಮಗೆ ಹೆಚ್ಚು ಮಾಹಿತಿ ಮತ್ತು ತಿಳುವಳಿಕೆ ಇದೆ ಅಂತ ಅಂದ್ಕೊಂಡಿದ್ದೀನಿ. ಬಡ ಭೂಹೀನರ ಪರವಾಗಿ ದಿಟ್ಟ ನಿಲುವು ತಗೊಳ್ಳೋಂಥ ದಲಿತ ಅಧಿಕಾರಿಗಳನ್ನು ಅವರ ನೈತಿಕ ಸ್ಥೈರ್ಯ ಕುಂದಿಸುವಂಥ, ಸಾರ್ವಜನಿಕವಾಗಿ ತೇಜೋವಧೆ ಮಾಡುವಂಥ ಚರ್ಯಗಳೇನಿರ್ತದಲ್ಲ, ಅದು ನಿಜಕ್ಕೂ ಕೂಡ ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಇಂಥ ಅಧಿಕಾರಿಗಳ ವಿಕ್ಟಿಮೈಸೇಷನ್ನ ನಾನು ಹಿಂದೆ ಕೂಡ ಹುಬ್ಬಳ್ಳಿ ರಾಜೀವ್ ಪ್ರಕರಣದಲ್ಲಿ ಇದೇ ರೀತಿ ನೈತಿಕವಾಗಿ ಬೆಂಬಲ ವ್ಯಕ್ತ ಮಾಡಿ ಆ ಅಧಿಕಾರಿ ಬೆಂಬಲಕ್ಕೆ ನಿಂತಿದ್ದೆ. ಈಗಲೂ ಕೂಡ ಅದೇ ರೀತಿ ಮಾತಾಡ್ತಾ ಇದ್ದೀನಿ. ಈಗ ತಮಗೆಲ್ಲ ಗೊತ್ತೇ ಇದೆ, ಇಲ್ಲಿ AC ಆಗಿದ್ದಂಥ ಡಾಕ್ಟರ್ ಮೈತ್ರಿಯವರನ್ನು ಆಡಳಿತಾತ್ಮಕ ಕಾರಣಗಳಿಗಾಗಿ ವರ್ಗಾವಣೆ ಮಾಡಲಾಗಿದೆ. ಅದೇನೇ ಇರಲಿ ಕಾರಣಗಳು, ನಮಗೆ ಸಂಬಂಧಪಟ್ಟಿದ್ದಲ್ಲ. ಆದರೆ ಸಾರ್ವಜನಿಕವಾಗಿ ನೈತಿಕವಾಗಿ ಇಂಥ ಕ್ರಮ ಕೈಗೊಳ್ಳುವಂಥ, ಬಡವರ ಪರ ಕೆಲಸ ಮಾಡುವಂಥ ಅಧಿಕಾರಿಗಳನ್ನು ಈ ರೀತಿ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಅವರ ನೈತಿಕ ಸ್ಥೈರ್ಯ ಕುಂದಿಸುವಂಥದ್ದನ್ನು ಒಪ್ಪೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಇಲ್ಲಿ ಒಂದು ಪಟ್ಟಿ ತಮಗೆ ಈಗಾಗಲೇ ಕೊಡಲಾಗಿದೆ. ಅವರು ಎಷ್ಟು ಜನಪರವಾದಂಥ ಕೆಲಸ ಮಾಡಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತಲೂ ದೊಡ್ಡ ಪುರಾವೆ ಬೇಕಾಗಿಲ್ಲ. 831 PTCL ಕೇಸುಗಳಲ್ಲಿ ಅವರು 519 ಮಂಜೂದಾರರ ತೀರ್ಪು ನೀಡಿದ್ದು, ಅದರಲ್ಲಿ 498 ಮಂಜೂರಿದಾರರ ಪರವಾಗಿ ಆದೇಶಗಳನ್ನು ಅವರು ಮಾಡಿದ್ದಾರೆ. ಅವರು ಅಷ್ಟು ನಿಷ್ಪಕ್ಷಪಾತವಾಗಿ ಬಡವರ ಪರವಾಗಿ, ದಲಿತರ ಪರವಾಗಿ ಅವರ ಭೂಮಿಗಳನ್ನು ಉಳಿಸೋದಕ್ಕೆ ಇಷ್ಟು ದೊಡ್ಡ ರೀತಿಯಲ್ಲಿ ಅವರು ಕಾರಣಕರ್ತರಾಗಿದ್ದಾರೆ. ಇದು ಒಂದು. ಇದು ಅವರು ಎಂಥ ಕಾರ್ಯ ಮಾಡ್ತಾಯಿದ್ರು, ಹೇಗೆ ಕಾರ್ಯನಿರ್ವಹಿಸ್ತಾಯಿದ್ರು ಅನ್ನೋದಕ್ಕೆ ಒಂದು ಸಾಕ್ಷಿ ಇದೆ ಇಲ್ಲಿ. ಇನ್ನು ಉಳಿದಂತೆ ಚನ್ನಿಗರಾಯಪುರ ತಮ್ಗೆ ಗೊತ್ತೇ ಇದೆ. ಸರ್ವೆ ನಂಬರ್ 6ರಲ್ಲಿ 3982ರಲ್ಲಿ ತಹಸೀಲ್ದಾರ್ರವರು 3 ಎಕರೆ ತಲಾ 27 ಜನರಿಗೆ ಮಂಜೂರು ಮಾಡ್ತಾರೆ. ಆಗ ಒಂದು ಟ್ರಿಬ್ಯುನಲ್ ಇರುತ್ತೆ, ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿ ಇರುತ್ತೆ. ಆ ಲ್ಯಾಂಡ್ ಗ್ರ್ಯಾಂಟ್ ಕಮಿಟಿಯ ಶಿಫಾರಸ್ಸಿನ ಮೇಲೆ 3 ಎಕರೆ 27 ಜನರಿಗೆ ಅವರು ಮಂಜೂರು ಮಾಡ್ತಾರೆ.
ಅದಾದ ನಂತರ DC ಅವರು, ಕೋಲಾರ ಜಿಲ್ಲಾಧಿಕಾರಿಗಳು ಆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಇದು ವ್ಯವಸಾಯಕ್ಕೆ ಉಪಯೋಗ ಇಲ್ಲ ಈ ಭೂಮಿ, ಆ ಕಾರಣಕ್ಕಾಗಿ ಈ ಮಂಜೂರಾತಿಯನ್ನು ರದ್ದುಗೊಳಿಸಿ ತಾಲೂಕು ಅಭಿವೃದ್ಧಿ ಮಂಡಳಿಗೆ ವರ್ಗಾಯಿಸ್ತಾರೆ. ಅದಾದಮೇಲೆ ಅಲ್ಲಿ ಏನೂ ಕೆಲಸ ಕಾರ್ಯಗಳನ್ನ ಮಾಡಲ್ಲ. ಜೊತೆಗೆ ಅವರು ಹೇಳೋಂಥ ಏನು ಫಾರೆಸ್ಟ್ ಫಾರ್ಮಿಂಗು ಅಥವಾ ಪ್ಲಾಂಟೇಷನ್ ಫಾರ್ಮ್ ಮಾಡಬೇಕು ಅನ್ನುವಂಥ ಅವರ ಸಲಹೆಯನ್ನು ಕೂಡ ನಿರ್ಲಕ್ಷಿಸಲಾಗುತ್ತೆ. ಇವರು ಇದಕ್ಕೆ ಅವರು ಒಂದೇ ಒಂದು ಸಾರಿ ಕೂಡ ಅವ್ರಿಗೆ ನೋಟಿಸ್ ಕೊಟ್ಟಿರಲ್ಲ. ಏಕಾಏಕಿ ಏಕಪಕ್ಷೀಯವಾಗಿ ತೀರ್ಮಾನ ತಗೊಂಡಿರ್ತಾರೆ ಜಿಲ್ಲಾಧಿಕಾರಿಗಳು. ಅವರು ಅದನ್ನು ಪ್ರಶ್ನಿಸಿ ಮೇಲ್ಮನವಿ ಕೋರ್ಟ್ಗೆ ಹೋಗ್ತಾರೆ. ಕೋರ್ಟಿಂದ ಮತ್ತೆ ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟು ಭಾಳ ಸ್ಪಷ್ಟವಾಗಿ ನಿರ್ದೇಶನ ನೀಡುತ್ತೆ, ಆದೇಶ ನೀಡಿದೆ. ಆ ಪ್ರತಿ ತಮ್ಮ ಹತ್ರ ಇದೆ. ಅದರಲ್ಲಿ ಅವ್ರು ಹೇಳ್ತಾರೆ, ಅವರು ಮಾಡಿರೋ ಕ್ರಮ ಸರಿ ಇಲ್ಲ, ಈ ಥರ ಏಕಾಏಕಿ ಅವ್ರಿಗೆ ನೋಟಿಸ್ ನೀಡ್ದೇನೆ ನೀವು ಈ ಕ್ರಮ ಕೈಗೊಂಡಿರೋದು ಸರಿ ಇಲ್ಲ, ನೀವು ಮತ್ತೊಮ್ಮೆ ಅದನ್ನು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅಂತ ಆದೇಶಿಸ್ತಾರೆ. ಸೊ ಅದಾದಮೇಲೆ ಈಗ ಪ್ರಸ್ತುತ ಈ AC ಅವರು ಬಂದ ಮೇಲೆ ಅದನ್ನು 27 ಜನರಿಗೆ ಮಾಡಿರುವಂಥ ಆದೇಶವನ್ನು ಇವರು ಮರು ಇದು ಮಾಡ್ತಾರೆ. ಈಗ ಪ್ರಶ್ನೆ ಇರೋದೇನಪ್ಪ ಅಂತಂದರೆ, ಇಲ್ಲಿ ಯಾವುದೇ ರೀತಿಯಲ್ಲಿ ನಿಜವಾದಂಥ ಲ್ಯಾಂಡ್ಲೆಸ್ ಅಂತ ಏನು ಕರಿತೀರಿ, ಭೂಹೀನರು ಅಂತ ಏನು ಕರಿತೀರಿ, ದಲಿತರು ಅಂತ ಏನು ಕರಿತೀರಿ, ಈ 77 ಜನರಲ್ಲಿ 20 ಜನ 9 ಏನು SC ಇದ್ದಾರೆ, ಶೆಡ್ಯೂಲ್ ಕ್ಯಾಸ್ಟ್ ಇದ್ದಾರೆ ಅಲ್ಲಿ. ಇನ್ನು ಉಳಿದವರು 2 ಜನ ಲ್ಯಾಂಡ್ಲೆಸ್ ಇದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಹೇಳೋದೇನೆ ಲ್ಯಾಂಡ್ಲೆಸ್ ಪರವಾಗಿರಬೇಕು ಅಂತನ್ನೋದು. ಮತ್ತು ಇದನ್ನು ಒಂದು ಕ್ರಮಬದ್ಧವಾದಂಥ ರೀತಿಯಲ್ಲಿ ಇವರು ವಜಾ ಮಾಡ್ತಾ ಇಲ್ಲ ಅವ್ರಿಗೆ ಮಂಜೂರಾಗಿರೋದನ್ನು. ಈಗ ಏಕಾಏಕಿ ಇವರು ಅವ್ರ ಪರವಾಗಿ ತೀರ್ಪು ನೀಡಿರೋದ್ರಿಂದಾಗಿ ಇನ್ನೂ ಅವಕಾಶ ಇದೆ, ಅವ್ರು ಬೇಕಂತಂದರೆ ಮೇಲ್ಮನವಿ ಹೋಗ್ಬೋದು. ಸೊ ಇದಿಷ್ಟು ಹಿನ್ನೆಲೆ. ಈ ಹಿನ್ನೆಲೆಯಲ್ಲಿ ನಾವು ಒಬ್ಬ ಇಂಥ ದಲಿತರ ಪರವಾಗಿ, ಬಡವರ ಪರವಾಗಿ ಕೆಲಸ ಮಾಡುವಂಥ ಒಂದು ಅಧಿಕಾರಿಯನ್ನು, ಅವರ ನೈತಿಕ ಸ್ಥೈರ್ಯನ ಈ ರೀತಿ ಕುಗ್ಗಿಸೋದಿದೆಯಲ್ಲ, ಇದು ಒಂದು ರೀತಿ ಡಿನೈಲ್ ಆಫ್ ಜಸ್ಟಿಸ್ ಅಂತ ನಾವು ಕರಿಬೇಕು. ಬಡವರಿಗೆ ನ್ಯಾಯ ಸಿಗದೇ ಇರೋ ರೀತಿ ಮಾಡ್ತಾ ಇರುವಂಥ ಒಂದು ಹುನ್ನಾರ ಅಂತಲೇ ಹೇಳ್ಬೇಕಾಗುತ್ತೆ. ಇದ್ರ ವಿರುದ್ಧವಾಗಿ ನಾವು ಪ್ರತಿಭಟಿಸ್ತಾ ಇದ್ದೀವಿ. ಈ ಪ್ರಸಂಗದಲ್ಲಿ ಅವರು ಆಡಳಿತಾತ್ಮಕವಾಗಿ ಅವರನ್ನು ವರ್ಗಾವಣೆ ಮಾಡಿದರೆ ಅದರಲ್ಲಿ ನಮ್ಮ ಯಾವ ಪ್ರಶ್ನೆ ಕೂಡ ಇಲ್ಲ.
ಇದೇ ಪ್ರಕರಣಕ್ಕೆ ವರ್ಗಾವಣೆ ಮಾಡಿರುವಂತ ಆರೋಪ ಇದೆ.
ನಮ್ಮದೇನು ಅದೇ ಆ ಕಾರಣಕ್ಕಾಗಿ ನಾವು ಮಾತಾಡಬೇಕಾಗಿದೆ.
ಅಲ್ಲ, ಇದೇ ಪ್ರಕರಣಕ್ಕೆ ಆರೋಪ ಇದು ವರ್ಗಾವಣೆ ಮಾಡಿರೋದು. ಅದು ನೀವು ಮಿನಿಸ್ಟರ್ ಹೇಳಿದರೆ, MLAನೂ ಹೇಳಿದ್ದಾರೆ.
ಅದೇನೆ ಆ ಕಾರಣಕ್ಕಾಗಿ ನಾವು ಮಾತಾಡಬೇಕಾಗಿದೆ. ಇದು ವಿಕ್ಟಿಮೈಸೇಷನ್ನು ಮತ್ತು ಬಡವರ ಪರವಾಗಿ ಕೆಲಸ ಮಾಡಿದೆ ಇನ್ನು ಬರುವ ಅಧಿಕಾರಿಗಳು ಕೂಡ ಈ ರೀತಿ ಕ್ರಮಗಳನ್ನು ಕೈಗೊಳ್ಳಬಾರ್ದು ಅನ್ನೋಂಥ ಒಂದು ಇದಿದೆ, ಇದ್ರ ಹಿಂದ್ಗಡೆ ಇಂಗಿತ ಇದೆ. ಈ ಕಾರಣಕ್ಕಾಗಿ ನಾವು ಅದನ್ನು ವಿರೋಧಿಸಬೇಕಾಗಿದೆ. ಆ ಥರ ಮೆಲೈನ್ ಮಾಡೋದನ್ನು ವಿರೋಧಿಸಬೇಕು.
ಪತ್ರಿಕಾಗೋಷ್ಠಿ.
ನಮ್ದಿಲ್ಲ. ನಾ ಈ ಪ್ರಕರಣಕ್ಕೆ ಅವ್ರು ಕೆಲಸ ಮಾಡ್ತಾ ಇರೋಂಥ ಒಬ್ಬ ಅಧಿಕಾರಿ, ಒಬ್ಬ ದಲಿತ ಅಧಿಕಾರಿ, ಆ ಅಧಿಕಾರಿಗೆ ವಿಕ್ಟಿಮೈಸ್ ಮಾಡ್ತಾ ಇದ್ದಾರೆ ಅಂತ ಕಾರಣಕ್ಕಾಗಿ ನಾನು ಮಾತಾಡ್ತಾ ಇದ್ದೀನಿ.
ಅಲ್ಲ, ಅದೇ
ಸಾಗುವಳಿ ಚೀಟಿಗಳನ್ನು ಕೂಡ ರದ್ದು ಮಾಡಲಾಗಿದೆ ಕೊಟ್ಟಿರೋದನ್ನು.
ಅದನ್ನು ಪ್ರಶ್ನಿಸಿ ಇವರು ಹೈಕೋರ್ಟ್ಗೆ ಹೋಗೋದು. ಹೈಕೋರ್ಟು ಸ್ಪಷ್ಟವಾಗಿ ನಿರ್ದೇಶನ ನೀಡುತ್ತೆ, ಇದನ್ನು ನೀವು ಕ್ರಮಬದ್ಧವಾಗಿ ಮಾಡಬೇಕು ಮತ್ತು ಅವರ ಆಕ್ಷೇಪಣೆಗಳೇನಿದೆ ಅದನ್ನು ಆಲಿಸಬೇಕು, ನೀವು ಅದನ್ನು ಕೇಳದೇನೆ ನೀವು ಮಾಡಿರೋದು ತಪ್ಪು ಅಂತ ರದ್ದು ಮಾಡುತ್ತೆ ಅದು. ಇದು ನಾನು ಒಪ್ಕೊಳ್ತಾ ಇರೋದೇನಂತಂದರೆ, ಲ್ಯಾಂಡ್ಲೆಸ್ಗೆ ಅದು ಎಂಥದ್ದೇ ಲ್ಯಾಂಡ್ ಆದರೂ ಕೂಡ ಒಂದು ಸಾರಿ ಕೊಟ್ಟಾದ ಮೇಲೆ ಸಂವಿಧಾನಾತ್ಮಕವಾಗಿ ಅವ್ರಿಗೆ ಸಲ್ಲಬೇಕು ಅಂತಲೇ ನಾನು ಹೇಳ್ತಾ ಇರೋದು. ಅದು ನ್ಯಾಯಬದ್ಧವಾಗಿರೋದು ಅಂತ. ಆ ಅಧಿಕಾರಿ ಒಬ್ಬರು ದಿಟ್ಟವಾಗಿ ಅದನ್ನು ಕ್ರಮಕ್ಕೆ ಕೊಂಡ್ರೆ ಅದು ಪ್ರಶಂಸೆ ಮಾಡಬೇಕೇ ಹೊರತು ಅದರಲ್ಲೇನು ದೋಷ ಹುಡುಕೋ ಕಾರಣ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಕ್ಲಾರಿಫಿಕೇಷನ್ ಕೊಡ್ತಾ ಇರೋದು ಇಷ್ಟೇ, ಒಬ್ಬ ದಿಟ್ಟವಾಗಿ ಇಷ್ಟೊಂದು ಕೆಲಸಗಳನ್ನು ಮಾಡಿರೋಂಥ ಇದಕ್ಕೆ ಇದೊಂದು ನೆಪದಲ್ಲಿ ವಿಕ್ಟಿಮೈಸ್ ಮಾಡಬಾರ್ದು ಅಂತ ಮಾತಾಡ್ತಾ ಇದ್ದೀನಿ ನಾನು. PTCL ಕೇಸುಗಳು ಇಲ್ಲಿದೆ ನೋಡ್ರಿ, ಇಲ್ಲಿ 831ರಲ್ಲಿ 519 ತೀರ್ಮಾನ ಕೊಟ್ಟಿದ್ದಾರೆ. ಅದರಲ್ಲಿ 498 ಈ ಇವ್ರ ಪರವಾಗಿದೆ, ದಲಿತರ ಪರವಾಗಿದೆ.
ಸರ್, ಸರ್, ರಾಮಯ್ಯ ಸರ್ ಇರೋದು
ಯಾಕೆ ಸಪೋರ್ಟ್ ಮಾಡಬಾರ್ದು ಅವರನ್ನು ನಾವು? ಈಗ ಅಲ್ಲಿ ಒಂದು ಭೂಮಿ ಬೀಳು ಬಿದ್ದಿದೆ ಅಂತಂದರೆ ಸರ್ಕಾರನೇ ಅದಕ್ಕೆ ಪ್ಲಾಂಟೇಷನ್ಗೆ ಮತ್ತು ಇದಕ್ಕೆ ಸಹಾಯ ಮಾಡಿಕೊಡ್ಬೇಕು ಭೂಹೀನರಿಗೆ.
ಇವಾಗ ಮಾಡಿರೋದು ಅದನ್ನ. ಆ ಟೈಮಲ್ಲಿ ವ್ಯವಸಾಯ ಮಾಡಿಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ.
ಹಾಂ, ಅಲ್ಲ ಕರೆಕ್ಟ್, ಅಲ್ಲಿ ವ್ಯವಸಾಯ ಮಾಡೋಕ್ಕಾಗಲ್ಲ ಅಂತ ಯಾಕೆ ಕೊಟ್ಟಿದ್ದಾರೆ ಅಂದರೆ ಭೂಮಿ ಬೀಳು ಅಂತ ಈಗ ಬೀಳು ಭೂಮಿಯನ್ನು ಈಗ ಬೀಳು ಭೂಮಿಯನ್ನು ಯಾಕೆ ಕೊಡಬಾರ್ದು ಸರ್ಕಾರ?
ಹಂಗಂದ್ಮೇಲೆ ಅಲ್ಲಿ ಕೊಟ್ಟಿರೋದು ಅಲ್ಲ, ಅಲ್ಲಿ ರೈತರಿಗೆ ಅಲ್ಲ, ಅದನ್ನ ಸರ್ಕಾರ ಕೇಳ್ಬೇಕು ನಾವು.
ಕೊಡ್ಬೋದು,
ಅದನ್ನೇ ನಾನು ಕೇಳ್ತಾ ಇರೋದು,
ಅಲ್ಲ, ಇಲ್ಲಿ ನೀವು.
ಸ್ಥಳೀಯರಿಗೆ ಕೊಡ್ಲಿ.
ಅದನ್ನೇ ಹೇಳ್ತಾ ಇರೋದು ಭೂಹೀನರಿಗೆ.
ಯಾರೋ ಹೊರಗಿನವರು ಕೊಟ್ರೆ,
ಅದೇ ಯಾರಿಗೆ?
ಈ ಹೊರಗಿನವ್ರಿಗೆ ಕೊಟ್ಟಿದಾರಲ್ಲ ಅದು.
ಹಾಂ, ನನಗೆ ಅವರು ಹೊರಗಿನವರ ಇವರ ಗೊತ್ತಿಲ್ಲ, ಅವರು ನನಗೆ ನೀವು ಕೊಡ್ತಾ ಇರೋ ಮಾಹಿತಿ ಮೇಲೆ ಗೊತ್ತಾಗ್ತಾ ಇದೆ. ಬಟ್ ನನಗೆ ಅಲ್ಲಿ ರಿಪೋರ್ಟ್ಗಳಲ್ಲಿರೋ ಪ್ರಕಾರವಾಗಿ ಅಲ್ಲಿರೋರೆಲ್ಲ ಕೂಡ ಅಕ್ಕಪಕ್ಕದ ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರೋದು ಅನ್ನೋದು ರಿಪೋರ್ಟ್ ಇದೆ, ಸರ್ಕಾರನೇ ಹೇಳಿರೋ ರಿಪೋರ್ಟ್ ಅದು.